ಪರಮ ದಯಾಮಯನೂ ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಆತ್ಮೀಯ ವೀಕ್ಷಕರೇ, ಇಂದು ನಾನು ತಮ್ಮ ಮುಂದೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಚರಿತ್ರೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನ ವತಿಯಿಂದ ಕಳುಹಿಸಲ್ಪಟ್ಟಿರುವಂತಹ ಸುಮಾರು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಪ್ರವಾದಿಗಳ ಪರಂಪರೆಯ ಅಂತಿಮ ಪ್ರವಾದಿಯಾಗಿದ್ದಾರೆ. ಅವರನ್ನು ಅಲ್ಲಾಹನ ವತಿಯಿಂದ ಎಲ್ಲ ಪ್ರವಾದಿಗಳ ಮೇಲೆ ಶ್ರೇಷ್ಠ ಪ್ರವಾದಿ ಎಂದು ಬಿರುದು ಕೊಡಲಾಗಿದೆ. ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಂದುಕೊಟ್ಟಿರುವಂತಹ ಸಂದೇಶ ಅಲ್ಲಾಹನ ವತಿಯಿಂದ ಅಲ್ಲಾಹನ ದಾಸರಿಗಾಗಿ ಬಂದಿರುವಂತಹ ಅಂತಿಮ ಸಂದೇಶವಾಗಿದೆ. ಪ್ರವಾದಿಯ ಬದುಕು ಈ ಲೋಕದಲ್ಲಿ, ಈ ಜಗತ್ತಿನಲ್ಲಿರುವಂತಹ ಬೆಳಕಿನಲ್ಲಿ ನಡೆದಿರುವಂತಹ ಘಟನಾವಳಿಗಳು, ಅವರ ಬದುಕು ಈ ಬೆಳಕಿನಲ್ಲಿತ್ತು. ಹಾಗಾಗಿ ಅವರ ಬದುಕು, ಅವರ ಜೀವನ ಒಂದು ತೆರೆದ ಪುಸ್ತಕವಾಗಿತ್ತು. ಆತ್ಮೀಯರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆ ಹೇಗೆ ಬರೆಯಲಾಗಿದೆಯೋ ಅದರ ಹಾಗೆ ಬೇರೆ ಈ ಜಗತ್ತಿನ ಯಾವ ವ್ಯಕ್ತಿಯ ಬದುಕು ಅಥವಾ ಅವರ ಚರಿತ್ರೆ ಬರೆಯಲ್ ಬರೆಯಲಕ್ ಬರೆಯಲಾಗಿಲ್ಲ. ಸಂಪೂರ್ಣ ಜೀವನ, ಜೀವನದ ಒಂದೊಂದು ಘಟನಾವಳಿಗಳು, ಅದು ಸಣ್ಣದಾಗಿರಬಹುದು, ದೊಡ್ಡದಾಗಿರಬಹುದು, ಎಲ್ಲವನ್ನೂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವನ್ನು ಇವತ್ತಿನ ಗ್ರಂಥಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಯಾವುದೇ ಒಂದು ಭಾವಚಿತ್ರ, ಯಾವುದೇ ಒಂದು ವಿಗ್ರಹ, ಯಾವುದೇ ಒಂದು ಮೂರ್ತಿ ಅಥವಾ ಯಾವುದೇ ಒಂದು ಫೋಟೋ ಸಿಗಲಿಕ್ಕೆ ಸಾಧ್ಯವಿಲ್ಲ. ಆದಾಗ್ಯೂ ಸಹ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜಗತ್ತಿನ ಕೋಟ್ಯಾನುಗಟ್ಟಲೆ ಇರುವಂತಹ ಮುಸಲ್ಮಾನರ ಹೃದಯಗಳಲ್ಲಿ ಇನ್ನುವರೆಗೂ ಜೀವಂತವಾಗಿದ್ದಾರೆ. ಆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತೋರಿಸಿಕೊಟ್ಟಿರುವಂತಹ ಆದರ್ಶ, ಅವರು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನ, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೊಟ್ಟಿರುವಂತಹ ದಾರಿ, ಅದರ ಪ್ರಕಾರ ಮುಸಲ್ಮಾನರು ಬದುಕಲು ಪ್ರಯತ್ನ ಮಾಡ್ತಾರೆ. ಮತ್ತು ಪ್ರವಾದಿಯವರು ಕೊಟ್ಟಿರುವಂತಹ ಸಂದೇಶಗಳ ಪ್ರಕಾರ ಜೀವನವನ್ನು ನಡೆಸುವುದು ಹೆಮ್ಮೆಯ ವಿಚಾರ ಎಂದು ಮುಸಲ್ಮಾನರು ಭಾವಿಸುತ್ತಾರೆ. ಅದಕ್ಕಾಗಿ ಮುಸಲ್ಮಾನರ ಬದುಕಿನ ಪ್ರತಿಯೊಂದು ಕಾರ್ಯದಲ್ಲಿ ಪ್ರವಾದಿಯ ಅನುಸರಣೆ ಕಡ್ಡಾಯವಾಗಿದೆ. ಅದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿ ಪ್ರವಾದಿಯ ಅನುಸರಣೆಯಲ್ಲಿ ಬದುಕಲು ಪ್ರಯತ್ನ ಮಾಡುತ್ತಾನೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸೌದಿ ಅರೇಬಿಯಾದ ಮಕ್ಕಾ ಪಟ್ಟಣದಲ್ಲಿ ಜನಿಸುತ್ತಾರೆ. ಅವರು ಹುಟ್ಟುಕ್ಕಿಂತ ಮುಂಚೆ ಅವರ ತಂದೆ ಈ ಲೋಕವನ್ನು ತ್ಯಜಿಸಿ ಹೋಗಿರುತ್ತಾರೆ, ತೀರಿಕೊಂಡಿರುತ್ತಾರೆ. ಪ್ರವಾದಿ ಮುಹಮ್ಮದ್ ಅವರು ಆರನೇ ವರ್ಷಕ್ಕೆ ಕಾಲಿಟ್ಟಾಗ ಅವರ ತಾಯಿ ಸಹ ತೀರಿಕೊಳ್ಳುತ್ತಾರೆ.
ನಂತರ ಅವರು ಎಂಟನೇ ವರ್ಷಕ್ಕೆ ಹೋದಾಗ ಅವರ ಪಿತಾಮಹ, ಅವರ ಪೋಷಕರು, ಅವರ ಅಜ್ಜ ಈ ಲೋಕವನ್ನು ಬಿಟ್ಟು ಹೋಗುತ್ತಾರೆ. ಹೀಗಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಟ್ಟಿನಿಂದ ಅನಾಥರಾಗಿ ಮತ್ತು ಬಡತನದ ಜೊತೆಗೆ ಮುಂದುವರಿಯುತ್ತಾರೆ. ಆಗ ಅವರ ಸಹೋದರ, ಅವರ ತಂದೆಯ ಸಹೋದರರಾಗಿರುವಂತಹ ಅಬು ತಾಲಿಬ್ ಅವರು ಮುಂದೆ ಬಂದು ಪ್ರವಾದಿಯ ಪೋಷಣೆಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತಾರೆ. ಆಗ ಆ ಅಬು ತಾಲಿಬ್ ಅವರು ಬಡತನದ ರೇಖೆಗಿಂತ ಕೆಳಗಿರುತ್ತಾರೆ. ಅವರ ಅವರಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು. ಆದರೂ ಸಹ ಪ್ರವಾದಿಯ ಪೋಷಣೆಯ ಜವಾಬ್ದಾರಿ ಹೊತ್ತುಕೊಂಡು ಆ ಪ್ರವಾದಿಯವರನ್ನು ಪೋಷಣೆ ಮಾಡುತ್ತಾರೆ. ಬಾಲ್ಯದಲ್ಲಿಯೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕುರಿಗಾಹಿಯಾಗಿ ಮುಂದುವರಿಯುತ್ತಾರೆ. ಅವರಿಗೆ ಯಾವುದೇ ಶಿಕ್ಷಣ ಸಿಗುವುದಿಲ್ಲ, ಯಾವುದೇ ವಿದ್ಯಾಭ್ಯಾಸ ಸಿಗುವುದಿಲ್ಲ. ಆದಾಗ್ಯೂ ಸಹ ಆಗಿನ ಕಾಲದಲ್ಲಿರುವಂತಹ ಕೆಟ್ಟ ಗುಣಗಳು ಪ್ರವಾದಿಗೆ ಸ್ಪರ್ಶಿಸುವುದಿಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಗ ಅಲ್ಲಿರುವಂತಹ ಅಂಧವಿಶ್ವಾಸ ಮತ್ತು ಅನಾಚಾರ, ಅಧರ್ಮ, ಅಶ್ಲೀಲತೆ, ಅಕ್ರಮ, ಅನೀತಿ, ಮದ್ಯಪಾನ, ವ್ಯಭಿಚಾರ, ಸುಳ್ಳು, ಮೋಸ ಮುಂತಾದ ದುಶ್ಚಟಗಳಿಂದ, ದುರ್ಗುಣಗಳಿಂದ ಪ್ರವಾದಿಯವರು ತನ್ನನ್ನು ತಾನು ತಡೆದುಕೊಳ್ಳುತ್ತಾರೆ. ಯಾವುದೇ ಒಂದು ಕೆಟ್ಟ ಗುಣ ಅವರಲ್ಲಿ ಇರುವುದಿಲ್ಲ. ಅದಕ್ಕಾಗಿ ಆಗಿನ ಕಾಲದ ಜನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ಗುಣವನ್ನು ನೋಡಿಕೊಂಡು ಅವರು ಸತ್ಯಸಂಧ, ಆ ಅಪ್ರತಿಮ ಪ್ರಾಮಾಣಿಕ ವ್ಯಕ್ತಿ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಬಿರುದು ಕೊಡುತ್ತಾರೆ.